ಈಗ ನನ್ನ ವಿಷಯದಲ್ಲಿ ತೊಗೊಂಡ್ರೆ ರಾಮಮೂರ್ತಿ ಅಂತ ಮೂರು ಜನ ಇದ್ದೀವಿ. MG ರಾಮಮೂರ್ತಿಯವರು ಲೇಟಾಗಿ ಚಿತ್ರರಂಗಕ್ಕೆ ಬಂದವರು ಇದು ಮೆಜೆಸ್ಟಿಕ್ ಸಿನಿಮಾ ಮೂಲಕ. ಅದಕ್ಕೆ ಮುಂಚೆ ಹಳೆ ನಿರ್ಮಾಪಕರಂತ ರಾಮಮೂರ್ತಿ ಒಬ್ಬರಿದ್ದರು. ಜಗ್ಗೇಶ್ ಅವ್ರನ್ನ ಅವರು ಇಟ್ಕೊಂಡು ಸಿನಿಮಾ ಮಾಡಿದರು. ನಾನು ಜಗ್ಗೇಶ್ ಅವ್ರನ್ನ ಇಟ್ಕೊಂಡು ಸಿನಿಮಾಗಳು ಮಾಡ್ತಾಯಿದ್ದೆ. ಸೊ ಆ ಸಾಮ್ಯತೆ ಏನಾಗುತ್ತೆ, ಗಲಾಟೆ ಆದಾಗ ಜಗ್ಗೇಶ್ಗೂ ಅವ್ರಿಗೂ ಗಲಾಟೆ ಆದಾಗ ಫೋಟೋ ನಂದು, ಮ್ಯಾಟ್ರ್ ಅವ್ರದ್ದು, ಮ್ಯಾಟ್ರ್ ಅವ್ರದ್ದು. ಒಳ್ಳೇದು ಕೆಟ್ಟದ್ದು ಎರಡಕ್ಕೂ ಒಂದೊಂದ್ಸಲಿ ಎರಡು ಸಲ ವ್ಯತ್ಯಾಸ ಅದೇ ಆಯಿತು. ಒಳ್ಳೆ ಮ್ಯಾಟ್ರದಲ್ಲಿ ಫೋಟೋ ಅವ್ರದ್ದು, ಮ್ಯಾಟ್ರ್ ನಂದು. ಅವ್ರು ಬ್ಯಾಟಲ್ಲಿ ಹೊಡೆದಿದ್ದಕ್ಕೆ ಫೋಟೋ ನಂದು, ಮ್ಯಾಟ್ರ್ ಅವ್ರದ್ದು. ಆವತ್ತು ನಮಗೆ ಏನಂತಂದರೆ, ಈ ಸಾರ್ ಏನು ಸರ್ ನೀವು ಜಗ್ಗೇಶ್ ಅವ್ರು ನಿಮಗೆ ಬ್ಯಾಟಲ್ಲಿ ಹೊಡೆದ್ರ, ನೀವು ಆ ಥರ ಕೋಪಿಸ್ಕೊಂಡು ಏನು ಮಾತಾಡೋ ಅಂತಾರಲ್ಲ, ನಿಮ್ಗೆ ಯಾಕೆ ಸರ್ ಹಿಂಗಾಯ್ತು, ಎಲ್ಲಿ ಸರ್, ಎಲ್ಲಿದ್ರಿ ಸರ್, ಹೇಗಿದ್ರಿ ಸರ್, ಬರೀ ಫೋನ್ ಕಾಲ್ಗಳೇ ಅವತ್ತು. ಸೊ ಈಗ ಆಮೇಲೆ ನಾನು ಅಷ್ಟೂ ಆನ್ಸರ್ ಮಾಡಿ, ಇಲ್ಲ ರೀ ನಾನಲ್ಲ ಅದು, ನನಗೂ ಜಗ್ಗೇಶ್ ಯಾಕೆ ಜಗಳ ಆಗುತ್ತೆ, ಜಗಳ ಮಾಡ್ಕೊಳ್ಳೋಂಥದ್ದು ನಮ್ಮಲ್ಲಿ ಏನಿದೆ, ಅವ್ರು ಇನ್ನೊಬ್ಬರು ನಿರ್ಮಾಪಕ ರಾಮಮೂರ್ತಿ ಅವರು ಅಂಥೇಳಿ ಕನ್ವಿನ್ಸ್ ಮಾಡಿದ್ದು ಅಥವಾ ವಿಷಯನ ಮುಟ್ಸೋ ಅಂಥದ್ದು ಇದಾಗಿತ್ತು. ಹೀಗೆ ಹೆಸರುಗಳು ಗೊಂದಲಗಳಲ್ಲಿ ಇಂಥ ಸನ್ನಿವೇಶಗಳು ಕೂಡ ನಮಗೆ ಬಂದಿದೆ ಚಿತ್ರರಂಗದಲ್ಲಿದ್ದಾಗ. ಯಾಕಂದರೆ ಇದು ಇಮ್ಮಿಡಿಯೇಟಾಗಿ ನ್ಯೂಸ್ ಸ್ಪ್ರೆಡ್ ಆಗುವಂಥ ಒಂದು ಮಾಧ್ಯಮ. ಹಾಗಾಗಿ ಅದರಲ್ಲೂ ಒಬ್ಬ ನಟ ಜಗ್ಗೇಶ್ ಅವರು ಭಾಳ ದೊಡ್ಡ ಹೆಸರು ನಟರಾಗಿ ಅವಾಗ. ಈ ರಾಮಮೂರ್ತಿ ಅನ್ನೋದು ನಿರ್ಮಾಪಕರು ಇದ್ದರು. ಸೊ ಹೀಗೆ ಕೆಲವು ಇನ್ಸಿಡೆಂಟ್ಗಳು ಮಾಧ್ಯಮದ ಮೂಲಕ ತಿಳ್ಕೊಂಡಾಗ ಆಗೋಂಥ ಇದು. ಆವಾಗ ನಾನು ಇವ್ರಿಗೆ ಆ ಪೇಪರ್ನವ್ರಿಗೆ ಕೂಡ ಫೋನ್ ಮಾಡಿದ್ದೆ, ಅದು ಬರೆದಂಥ ಪತ್ರಿಕೆಯವ್ರಿಗೆ. ಸೊ ದಯವಿಟ್ಟು ನೀವು ಫೋಟೋ ಹಾಕುವಾಗ ವಿಷಯನ ಅವಲೋಕನ ಮಾಡಿ, ಯಾರು ಏನು ಅಂತ ಒಂದ್ಸಲಿ ಕ್ರಾಸ್ ಚೆಕ್ ಮಾಡ್ಕೊಂಡು ಹಾಕಿ, ಈ ಥರ ಎಡವಟ್ಟಾಗುತ್ತೆ. ಈಗ ಅವ್ರ ವಿಷಯ ಬ್ಯಾಟಲ್ಲಿ ಹೊಡೆದ್ರು ಅನ್ನೋದು ಬಂದು ಫೋಟೋ ನಂದು ಹಾಕಿದ್ರೆ ನನಗೆ ಎಡವಟ್ಟು. ಈಗ ಒಳ್ಳೆ ವಿಷಯಕ್ಕೆ ನಂದು ಹಾಕಿ ಫೋಟೋ ಅವ್ರದ್ದು ಹಾಕಿದ್ದೀರ, ಈ ಥರ ಆಗುತ್ತೆ. ನೀವು ಅದನ್ನು ಯಾವಾಗ ಕ್ರಾಸ್ ಚೆಕ್ ಮಾಡಿ ಹಾಕ್ಬೇಕಾದ್ರೆ ನಿಮ್ಮ ಧರ್ಮ, ಪತ್ರಿಕಾ ಧರ್ಮ ಅಂತ ಕೂಡ ಹೇಳಿದ್ದೆ ನಾನು ಅವ್ರಿಗೆ ಫೋನ್ ಮಾಡಿ. ಅದು ಆ ಗೊಂದಲ ಇದಾಗಿತ್ತು. ಬಟ್ MG Ramamurthy ಅವ್ರು ಬಂದಮೇಲೆ ಕೂಡ ತಿರ್ಗಿ ಅದು ರಿಪೀಟ್ ಆಗಿದೆ. ಏನಂತಂದರೆ ಕೆಲವು ಸಲ ಎಲ್ಲ ನನ್ನ ಹೆಸರು ನನ್ನ ಫೋಟೋ ಹಾಕ್ತಾರೆ, ಮ್ಯಾಟ್ರು ಅವ್ರದ್ದೇ ಇರುತ್ತೆ. ಸೊ ಅವ್ರಿಗೆ ಆ ಕನ್ಫ್ಯೂಷನ್ಸ್ ಇನ್ನೂ ಹಾಗೆ ಉಳ್ಕೊಂಡಿದೆ. ಮೂರು ರಾಮಮೂರ್ತಿಗಳ ಮಧ್ಯದಲ್ಲಿ ನಡೀತಾ ಇರೋಂಥ ಒಂದು ವಿಷಯ ಇದು. ಆ್ಯಕ್ಚುಲಾಗಿ ಕರೆಕ್ಟಾಗಿ ಕನ್ವೆ ಆಗಬೇಕಾದಂಥ ಜಾಗದಲ್ಲಿ ಕನ್ವೆ ಆಗದೇ ಇದ್ದರೆ ಈಗ ಗೊಂದಲಗಳು ಸೃಷ್ಟಿ ಆಗುತ್ತೆ. ಇದು MG Ramamurthy ಅವರು ದರ್ಶನ್ ಅವರು ಇಂಟ್ರೊಡ್ಯೂಸ್ ಮಾಡಿದಂಥ ನಿರ್ಮಾಪಕರು, ಭಾಮಾ ಹರೀಶ್ ಅವರು ಸೇರ್ ಮಾಡಿದಂಥ ಸಿನಿಮಾ ಅದು ಮೆಜೆಸ್ಟಿಕ್ಕು. ಆತ ಅವ್ರ ಕೊಡುಗೆ ದೊಡ್ಡದಿದೆ ಕನ್ನಡ ಚಿತ್ರರಂಗಕ್ಕೆ, ದರ್ಶನ್ ಇಂಟ್ರೊಡ್ಯೂಸ್ ಮಾಡಿದ ಒಂದು ಕೊಡುಗೆ ಇದೆ. ಹೀಗಾಗಿ ಆ ಕ್ರೆಡಿಟ್ ನನಗೆಲ್ಲ ಬಂದ್ಬಿಡುತ್ತೆ. ಫೋಟೋ ನಂದು ಹಾಕಿದಾಗ ಈ ಗೊಂದಲ ಬಹುಶಃ ಮಾಧ್ಯಮದಲ್ಲಿ ಹಾಕುವಾಗ ಕ್ರಾಸ್ ಚೆಕ್ ಮಾಡಿಕೊಂಡ್ರೆ ಬರಲ್ಲ ಅಂತ ನನ್ನ ಭಾವನೆ. ಸೊ ಇತ್ತೀಚೆಗೆ ಕೂಡ ಅದು ಎಂ ಜಿ ರಾಮಮೂರ್ತಿ ಅವ್ರದ್ದು ಮ್ಯಾಟ್ ಹಾಕುವಾಗ b ramamurthy ಅಂತಲೇ ಹಾಕಿದ್ದಾರೆ, ನನ್ನ ಫೋಟೋನೇ ಹಾಕಿದ್ದಾರೆ. ಸೊ ಅವರು ಅದಕ್ಕೆ ಸಮಯ ಅದನ್ನು ಸೂಕ್ತವಾದಂಥ ಒಂದು ಇದನ್ನು ಕೊಟ್ಟರೆ ಹೇಳಿಕೆ ಕೊಡಬೇಕಾಗತ್ತೆ. ತಿರ್ಗಾ ಮತ್ತು ಅದಕ್ಕೊಂದು ಪ್ರೆಸ್ ಮೀಟ್ ಮಾಡಬೇಕು, ಮತ್ತೊಂದು ಹೇಳಿಕೆ ಕೊಡಬೇಕು, ಇಲ್ಲ ಪತ್ರಿಕೆ ಕಳಿಸ್ಬೇಕು, ಇವೆಲ್ಲವೂ ಗೊಂದಲಗಳು ಬರುತ್ತೆ. ಸೊ ಮಾಧ್ಯಮದಲ್ಲಿ ಯೂಸ್ ಮಾಡುವಾಗ ನಮ್ಮ ಪತ್ರಿಕಾ ಮಿತ್ರರು ಸ್ವಲ್ಪ ಅದ್ರ ಬಗ್ಗೆ ಎಚ್ಚೆತ್ಕೊಳ್ಳೋದು ಒಳ್ಳೆಯದು. ಯಾಕಂತಂದರೆ ಗೊಂದಲಗಳು ಒಳ್ಳೆಯದಾಗಲಿ ಕೆಟ್ಟದಾಗಲಿ ಬೇರೆ ಥರ ಪರಿಣಾಮಗಳು ಬೀರುವಂಥ ಚಾನ್ಸಸ್ ಜಾಸ್ತಿ ಇದೆ. ಸೊ ಕನ್ಫ್ಯೂಷನಲ್ಲಿ ಮೂರು ಜನ ರಾಮಮೂರ್ತಿಗಳು ಚಿತ್ರರಂಗದಲ್ಲಿ, ಆರ್ ರಾಮಮೂರ್ತಿಯವರು ನಾವು ಕಪ್ಪು ಬೆಳಕು ಚಿತ್ರದಲ್ಲಿ ಮಾಡಿದಂಥ ಆರ್ ರಾಮಮೂರ್ತಿಯವರು ಅವರು ಬೇರೆ ಇದ್ದರು. ಅಣ್ಣವ್ರನ್ನ ಇಟ್ಕೊಂಡು ಸಿನಿಮಾಗಳನ್ನ ರೌಡಿ ರಂಗಣ್ಣ ಇವೆಲ್ಲ ಮಾಡಿದಂಥ ನಿರ್ದೇಶಕರು, ಅವ್ರ ಹೆಸರು ಆರ್ ರಾಮಮೂರ್ತಿ. ಸೊ ಅದಾದ ನಂತರ ಬಂದಿದ್ದು ನನ್ನ 90ರಲ್ಲಿ ನಾನು b ramamurthy ಅಂತ, ಆಮೇಲೆ ರಾಮಮೂರ್ತಿಯವರು ನಿರ್ಮಾಪಕರು, ಈಗ ಎಂ ಜಿ ರಾಮಮೂರ್ತಿ. ಸೊ ಈಗ ಹಾಲಿ ಮೂರು ಜನಗಳ ಮಧ್ಯೆ ಈ ಗೊಂದಲಗಳು ಸೃಷ್ಟಿಯಾಗಿ ಅವಾಗವಾಗ ಬರ್ತಾ ಇರುತ್ತೆ. ಇದನ್ನು ನಾವು ಆವಾಗವಾಗ ಸಮಜಾಯಿಷಿ ಕೊಡುವಂಥ ಪರಿಸ್ಥಿತಿನೂ ಬರ್ತಾ ಇರುತ್ತೆ.